ಮೂರು ಸವಾಸ ಮಾತ್ರ ಮಾಡ್ಬಾರ್ದು. ಒಂದು ರೌಡಿಸಮ್ ಮಾಡ್ಬಾರ್ದು, ಇನ್ನೊಂದು ಒಬ್ಬಿಟ್ಟು ಒಬ್ಬಿಟ್ಟು ತಟ್ಟೋದು ಅಂತಾರೆ ನಮ್ಮೂರ್ ಸೈಡು.
ಅಂದ್ರೆ ನಿನ್ನ ಹತ್ರ ಹಣ ಕಾಸು ಅಂತಸ್ತಿರೋ ಗಂಟ ನೋಡ್ತಾಳೆ. ನೋಡಾದ್ಮೇಲೆ ಎಲ್ಲ ಕಿತ್ಕೊಂಡಾದ್ಮೇಲೆ ಕ್ಲೋಸ್ ಆದ್ಮೇಲೆ ನಿನ್ನ ಬಿಟ್ಬಿಟ್ಟು ಬೇರೆ ಕಡೆ ಡ್ರೈವರ್ಸ್ ಕೊಟ್ಬಿಟ್ಟು ಇನ್ನೊಬ್ರು ಮದುವೆ ಆಗ್ತಾರೆ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಆಮೇಲೆ ಒಂದು ಹೆಣ್ಣನ್ನ ಪಡಿಬೇಕು ಅಂದ್ರೆ ಸಾಮಾನ್ಯ ಅಲ್ಲ, ಒಂದು ಹೆಣ್ಣನ್ನ ಸಾಧಿಸಿ ನೋಡ್ಬೇಕಂತೆ. ಹೆಣ್ಣು ಹೊನ್ನು ಮಣ್ಣು ಇವು ಎರಡು ಸಿಕ್ಕಬೇಕಾದ್ರೆ, ಈ ಮೂರು ದೊರಕಬೇಕಾದ್ರೆ ಅವ್ರು ಮಾಡಿದಂಥ ಪುಣ್ಯ ಜನ್ಮ, ಪೂರ್ವ ಜನ್ಮದ ಪುಣ್ಯ ಫಲ, ಜನನಿ ಜನ್ಮ ಸೌಖ್ಯ, ಪದವಿ ಪೂರ್ವ ಪುಣ್ಯ. ಒಂದು ಪದವಿ ಸಿಕ್ಕಬೇಕಾದ್ರೂ ಒಂದು ಕಾಲೇಜಲ್ಲಿ ನಾವು ಓದಿ, ನಾವು ಎಷ್ಟೋ ಜನ ಮಕ್ಕಳು ಓದ್ಬಿಟ್ಟು ಸುಮ್ಮನೆ ಅಲ್ಲಿಲ್ಲೋ ಅಲ್ದಾಡ್ತವ್ರೆ.
ಎಂತ ಮಾತು.
ಒಂದು ಆ ಪದವಿ ಸಿಕ್ಕಿ ಅದರಲ್ಲಿ ಊಟ ಮಾಡ್ಬೇಕಾದ್ರೂ ಅವ್ರು ಮಾಡಿದಂಥ ಪುಣ್ಯ.
ಹೌದು.
ಅಲ್ಲಪ್ಪ, ಹೀಗಾಗಿದೆ. ಅದಕ್ಕಾಗಿ ಇದರಲ್ಲಿ ನೀವು ಎಲ್ಲ ನೋಡಿದಿರ, ಕೇಳಿದಿರ, ಆತ್ಮಹತ್ಯೆ ಮಹಾದೋಷ. ಹೆಂಗೆ ಆತ್ಮಹತ್ಯೆ ಮಹಾದೋಷ ನೋಡಿ, ಶಿಶು ಹತ್ಯೆ, ಸ್ತ್ರೀ ಹತ್ಯೆ, ಬ್ರಹ್ಮಹತ್ಯೆ, ಇವೆಲ್ಲಕ್ಕಿಂತ ಆತ್ಮಹತ್ಯೆ, ಈ ಆತ್ಮಹತ್ಯೆ ಅದಲ್ಲ, ಅದು ಮಹಾದೋಷ.
ಇದೀವಿ.
ಆಮೇಲೆ ಈ ಮೊಬೈಲಲ್ಲಿ ಈ ಜೂಜಾಡೋದು.
ಆ ಮೂರು ಸವಾಸ ಮಾತ್ರ ಮಾಡ್ಬಾರ್ದು. ಒಂದು ಗಂಡಸ್ರಾಗಿದ್ರೆ ಹೆಂಗಸ್ರು ಸವಾಸ ಮಾಡ್ಬಾರ್ದು, ಒಂದು ಕತ್ತಿ ಲಾಂಗು ಹಿಡ್ಕೊಂಡು ಓಡಾಡ್ಕೊಂಡು ರೌಡಿಸಮ್ ಮಾಡ್ಬಾರ್ದು, ಇನ್ನೊಂದು ಒಬ್ಬಿಟ್ಟು ಒಬ್ಬಿಟ್ಟು ತಟ್ಟೋದು ಅಂತಾರೆ ನಮ್ಮೂರ್ ಸೈಡು. ಇನ್ನ ಈ ಮೊಬೈಲ್ಗಳಲ್ಲಿ ಬಂದ್ರೆ ಇಸ್ಪೀಟು ಅಂತಾರೆ.
ಅದು ಇಸ್ಪಿಟು.
ಇಸ್ಪೀಟು, ಕೆಸಿನೋ ಇಂಥ ಜೂಜುಗಳನ್ನ ಆಡಕ್ ಹೋಗ್ಬಾರ್ದು. ಈ ಮೂರು ಸವಾಸ ಯಾರ್ ಮಾಡಲ್ಲ ಅವರು ನಿಜವಾಗ್ಲೂ ಬದುಕ್ತಾರೆ.
ಜೂಜಾಡಿ
ಈ ಮೂರು ಸವಾಸ ಮಾಡ್ತಿದ್ರೆ, ನೀವುಗಳು ಮಾಡ್ತಿದ್ರೆ ಇವನ್ನ ಬಿಟ್ಬಿಡಿ. 2026 ನಿಮಗೋಸ್ಕರ, ನಿಮ್ಮ ಹೊಸ ವರ್ಷ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ನಿಮ್ಮ ಎಲ್ಲಾ ಕ್ಷಣಗಳು ಅದ್ದೂರಿಯಾಗಿ ನಡೀಲಿ ಅಂತ
ಜೂಜಾಡಿ ಹಿಂದೆ ರಾಜ ಮಹಾರಾಜರು ಅಂದ್ರೆ ನಳ ಮಹಾರಾಜ ಜೂಜಾಡಿ ತನ್ನ ರಾಜ್ಯ ಸಕಲ ಸಾಮ್ರಾಜ್ಯ ಎಲ್ಲ ಕಳ್ಕೊಂಡ್ಬಿಟ್ಟ.
ಮತ್ತೆ
ಧರ್ಮರಾಯ ಜೂಜಾಡಿ ಸಕಲ ಸಾಮ್ರಾಜ್ಯ ಕಳ್ಕೊಂಡ್ಬಿಟ್ಟು ಹೆಂಡತಿಗೂ ಪಣವಾಗಿಟ್ಬಿಟ್ಟು ಸೋತೋದ. ಹೀಗೆ ಜೂಜಾಡಿ ಯಾರು ಬದುಕಿಲ್ಲ ಪ್ರಪಂಚದಲ್ಲಿ. ಈಗ ನೋಡಪ್ಪ, ಪ್ರಪಂಚದಲ್ಲಿ ಸ್ತ್ರೀಹತ್ಯೆ, ಶಿಶುಹತ್ಯೆ, ಬ್ರಹ್ಮಹತ್ಯೆ ಇವೆಲ್ಲಕ್ಕಿಂತ ಆತ್ಮಹತ್ಯೆ ದೋಷ ಬಹಳ ದೊಡ್ಡದು.
ಸಾವು, ದೋಷ.
ಆಮೇಲೆ ಏನಾಗಿದೆ ಅಂತಂದ್ರೆ 1ರಿಂದ 10ರವರೆಗೂ ಬಾಲ್ಯ, 1ರಿಂದ 10 ವರ್ಷ ಗಂಟ ಬಾಲ್ಯ,
ಹೌದು,
10ರಿಂದ 20 ವರ್ಷ ಗಂಟ ಪ್ರಬಲ್ಯ,
ಪ್ರಬಲ್ಯ.
30 ವರ್ಷಕ್ಕೆ ಸೌಬಲ್ಯ. ಸೌಬಲ್ಯ ಅಂತ ಹೇಳಿದ್ರೆ ಮದುವೆ ಆಗ್ಬೇಕು, ನಾನು ಬದುಕಬೇಕು ಅಂತ.
40 ವರ್ಷ ನಾರಿ ಭೋಗ, 50 ವರ್ಷಕ್ಕೆ ಐಶ್ವರ್ಯ ಭೋಗ, 60 ವರ್ಷ ಅರಳು, 70 ವರ್ಷ ಮರಳು, 80 ವರ್ಷ ಕೂಗು, 90 ವರ್ಷ ತೂಗು, 100ಕ್ಕೆ ಸಾಗು. ಒಂದು ಮನುಷ್ಯ 100 ವರ್ಷ ಬಾಳ್ತಾ ಇದ್ದ.
ಎಂತ ಮಾತು!
ಇವತ್ತು 10 ವರ್ಷಕ್ಕೆ ಫಿಗರು, 20 ವರ್ಷ ಸುಗರು, 30 ವರ್ಷಕ್ಕೆ ಡಮಾರು.
ಗಾಯ್ಸ್, ಇದು ಎಷ್ಟ್ ಚೆನ್ನಾಗೈತೆ ಲೈನ್ಸ್ ಅಂತ ಅಂದ್ಬಿಟ್ಟು ನೋಡಿ. ಮೀಮ್ಸ್ಗಾದ್ರೆ ಇದನ್ನ ಯೂಸ್ ಮಾಡ್ಕೊಳ್ಳಿ.
ಹೀಗಾಗಿ ನಾವು ಹುಟ್ಟಿದ ಮೇಲೆ ಆತ್ಮಹತ್ಯೆ ಮಾಡ್ಕೋಬಾರ್ದು. ಭೂತ ಪ್ರೇತ ಪಿಚಾಚಿ ಅನ್ನೋದಕ್ಕೆ ಒಂದು ವಿಚಾರ ಹೇಳ್ತೀನಿ. ಈ ಭಗವಂತ ನಮಗೆ ಪ್ರಾಣ ಕೊಟ್ಟವನೇ, ಭಗವಂತ ಪ್ರಾಣ ಶೆಳ್ಕೊಂಡು ಹೋಗುವಂತ ಇದ್ರೆ ನಾವು ಕಷ್ಟ ಅನುಭವಿಸ್ತೀವೋ ಸುಖ ಅನುಭವಿಸ್ತೀವೋ, ನಮಗೆ ಒಳ್ಳೆ ಸ್ವರ್ಗ ನರಕ ಎಲ್ಲ ನರಕನ ದೂರ ಮಾಡಿ ಸ್ವರ್ಗಕ್ಕೆ ಕಳಿಸ್ತಾನೆ ಭಗವಂತ. ಈ ಆತ್ಮಹತ್ಯೆ ಅಂದ್ರೆ ಈ ಕುಡಿದು ವಿಷ ಕುಡಿದು ಬಿಡೋದು, ಹಗ್ಗ ಹಾಕೊಳ್ಳೋದು, ಮತ್ತೆ ಇದ ಆಗಿ ಸತ್ತೋದು, ಯಾವ್ದಪ್ಪ ವಿಷ ಪ್ರಯೋಗ ಮಾಡೋದು, ನ್ಯಾಣ ಹಾಕೊಂಡ್ಬಿಡೋದು, ಇವೆಲ್ಲ ಮಾಡಿದ್ರೆ ಇದು ಆತ್ಮಹತ್ಯೆ.
ತುಂಬಾ ಪ್ರಯತ್ನ
ಆತ್ಮಹತ್ಯೆ ಮಾಡ್ಕೊಂಡ್ರೆ ಇವ್ರು ಗಾಳಿ ಪೀಡೆ ಪಿಚಾಚಿಗಳಾಗ ಮಾತ್ರ ಓಡಾಡ್ತಾರೆ. ಅವ್ರ ಆಯುಸ್ಸು ಎಷ್ಟು ಗಂಟ ದಿವಸ ಇರ್ತದೋ ಅಷ್ಟು ಗಂಟನವೇ ಯಮಲೋಕ ಸೇರಿಸಲ್ಲ ಇವ್ರಿಗೆ. ಇಲ್ಲೆಲ್ಲ ಓಡಾಡ್ಬೇಕು ಅವ್ರು ಗಾಳಿ ಪಿಚಾಚಿಯಾಗಿ.
ಹೇಳಕ್ಕಾಗಲ್ಲ. ಇವತ್ತು ನಿಮ್ ಫ್ರೆಂಡ್ಸ್ ಯಾರು ಸತ್ತೋಗಿರ್ತಾರೆ, ಏನೋ ಒಂದ್ ಜೂಜಾಡಿಯೋ ಏನೋ ಆತ್ಮಹತ್ಯೆ ಅಂದ್ರೆ ಯಾವ್ದೋ ಒಂದು ಕೈ ಕೊಟ್ಟವ್ರೆ, ಈ ಹುಡುಗಿ ಕೈ ಕೊಟ್ಟವ್ರೆ, ಹುಡ್ಗ ಕೈ ಕೊಟ್ಟವ್ರೆ ಅಂತ ಅಂದ್ಬಿಟ್ಟು ಹೋಗಿ ಕೆರೆನೋ ಬಾವಿನೋ ನೋಡ್ಕೊಂಡು ಅಲ್ಲಿ ಏನೋ ನ್ಯಾಣ ಹಾಕೊಂಡು ವಿಷ ಗಿಷ ಏನೋ ಕೊಡ್ಬಿಟ್ಟು ಯಾವ್ದೋ ಹೋಟೆಲ್ ಸತ್ತೋಗಿರ್ತಾರೆ. ಇವ್ರಂತವ್ರು ಸಾವೇ ಬರ್ದೋದನ್ನೇ ತಾನು ತಾನೇ ಸಾವು ಬಯಸ್ಕೊಂಡು ಸತ್ತಿರೋರು ಇವತ್ತು ಆತ್ಮಗಳಾಗಿ ನಮ್ಮ ಸುತ್ತಮುತ್ತಾಗಿ ತಿರುಗ್ತಾ ಇರ್ತಾರೆ.
ಹೌದು, ಪೀಡೆ ಪಿಚಾಚಿಗಳಾಗಿ.
ಹೌದು.
ಅವ್ರಿಗೆ ಆ ಭಗವಂತ ಕೊಟ್ಟಿರೋದಲ್ಲ ಆಯುಸ್ಸು, ಆ ಎಷ್ಟು ವರ್ಷ ಅಷ್ಟು ವರ್ಷ ಗಂಟನೂ ಅವ್ರು ಇಲ್ಲೇ ಓಡಾಡ್ಬೇಕು ಅವರು. ಆ ಆಯಸ್ಸು ತುಂಬಾದ ಮೇಲೆ ಯಾವುದೋ ಒಂದು ಪ್ರಾಣಿ ಪಕ್ಷಿ ಪ್ರಾಣಿ ದೇಹಕ್ಕೆ ಸೀತರ ಭಗವಂತ.
ಭಗವಂತ ಎಷ್ಟು ವರ್ಷ ಆಯಸ್ ಕೊಟ್ಟಿರ್ತಾನೆ ಅಷ್ಟು ವರ್ಷ
ಇಲ್ಲಿ ನೀಚಬೇಕು. ಇದು ಇಹ ಸಂಸಾರ. ಇಹ ಸಂಸಾರದಲ್ಲಿ ನೋಡಿ, ಬಾಲ್ಯ, ಯೌವನ, ವಾರ್ಧಕ್ಯ. ಬಾಲ್ಯ ಅಂದ್ರೆ ಮಗು, ಚಿಕ್ಕ ವಯಸ್ಸು, ಯೌವನ ಪ್ರಬಲ ರೂಢ, ವಾರ್ಧಕ್ಯ ಅಂದ್ರೆ ಮುಪ್ಪಿನವನು. ನಾವು ನೋಡ್ತಿದೀವಲ್ಲ, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ. ಬೆಳಿಗ್ಗೆ ಯಾವ ತರ ಇರ್ತದೆ, ಮಧ್ಯಾಹ್ನ ಯಾವ ತರ ಇರ್ತದೆ, ಸಂಜೆ ಯಾವ ತರ ಇರ್ತದೆ. ಮಾನವನು ಅದೇ ತರ ಬಾಲ್ಯ, ಯೌವನ, ವಾರ್ಧಕ್ಯ. ಆ ವಾರ್ಧಕ್ಯ ಅಂತ ಹೇಳಿದ್ರೆ ಮುಪ್ಪಿನವನ ಆಗ ಸತ್ರ ಮಾತ್ರ ನಮಗೆ ಸ್ವರ್ಗಕ್ಕೆ ದಾರಿ, ಇಲ್ಲ.
ಹೌದು.